ನಮ್ಮೂರ ಗಿಲ್ಲಿ ನಟ ಅಂದ್ರ ಯಾರು ಅನ್ಕೊಂಡ್ರಿ ಹೇಳಿ ನೀವು? ನಮ್ಮೂರ ಗಿಲ್ಲಿ ನಟ ಒಂದು ಬಿರುದನ್ನ ನಾವೆಲ್ಲರೂ ಸೇರ್ಕೊಡೋಣ ನಮ್ಮ ಸಿನಪ್ನವರ ಹಾಲೇಶ್ ಅವರಿಗೆ. ಇದಕ್ಕೆ ನೀವು ಓಕೆ ಅಂತೀರಾ? ಗಿಲ್ಲಿ ನಟ ಬರಬೇಕು. ಅವನಿಗೆ ವೈಯಕ್ತಿಕವಾಗಿ ನಿಮ್ಮೆದುರಿಗೆ ಕೊಡಲ್ಲ, ಅವ್ನಿಗೆ ಒಳಗೆ ಕೊಡ್ತಾನೆ. ಗಿಲ್ಲಿ ನಟ, ಜ್ಯೂನಿಯರ್ ಗಿಲ್ಲಿ ನಟ, ನಮ್ಮೂರ್ ಗಿಲ್ಲಿ ನಟ ಅವ. ನಿಜವಾಗ್ಲೂ ಎಲ್ಲಿದ್ರು ಬರ್ಬೇಕು ಗಿಲ್ಲಿ ನಟ, ನಮ್ಮೂರ ಗಿಲ್ಲಿ ನಟ. ಇವನ ಬೆಳೆಸೋಣ. ಇವನ್ ಏನಿದ್ರಿಂದ ಮುಂದಿನ ದಿನಗಳಲ್ಲಿ ಪಾತ್ರಗಳ ಮಾತ್ರ ಇವನಿಗೆ ಅವಕಾಶ ಮಾಡಿಕೊಡೋಣ. ಮೈಲಾರ ಜಾತ್ರೆ, ಕುರುವತ್ ಜಾತ್ರೆ, ಇದಕ್ಕ ಸಂಪೂರ್ಣವಾಗಿ ಇವನಿಗೆ ಅವಕಾಶ ಮಾಡಿಕೊಡೋಣ. ಇವನಿಗೆ ಏನೈತೆ ಅದು ಬೇಕಾದ ಸಹಕಾರ ಎಲ್ಲವನ್ನು ನಾವು ಕೊಡ್ತೀವಿ ಅಂತ ಹೇಳಿ ನಿಮ್ಮೆಲ್ಲರ ಎದುರಿಗೂ ನಾನು ಒಪ್ಕೊತೀನಿ. ನಮ್ಮೂರ ಗಿಲ್ಲಿ ನಟ ಹಾಲೇಶ್, ನಮ್ಮೂರ ಗಿಲ್ಲಿ ನಟ ಹಾಲೇಶ್. ಈ ಬಿರುದು ಮುಂದೆ ಮತ್ತೊಂದು ಯಾವುದು ಇಲ್ಲ. ಇದನ್ನ ತಮ್ಮಲ್ಲಿ ನಾನು ಹೇಳಿ ಕಳಕಳಿಯಿಂದ ನೀವು ಸಹಕರಿಸ್ಬೇಕು.
ಒಂದು ಪ್ರೇಮಿಗಾಗಿ ಪ್ರೇಮಿಯೊಬ್ಬ.
ನನ್ನ ಪಾತ್ರವನ್ನು ಮೆಚ್ಚಿ ಅಭಿಲಾಷಿ ಖುಷಿಯಿಂದ ಹೇಳಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದಗಳು.
ಈ ಪಾತ್ರಕ್ಕೆ ಬಹಳ ಮೆಚ್ಚುಗೆ ಕೊಟ್ಟಿದ್ದೀನಿ ನಾನು. ನೀವು.